ಚಿನ್ನ, ಬೆಳ್ಳಿ ಆಭರಣ, ಆಸ್ತಿ, ಭೂಮಿ ಸೇರಿದಂತೆ ವ್ಯಕ್ತಿಗಳು ಹೊಂದಿರುವ ಸ್ಥಿರ ಮತ್ತು ಚರ ಆಸ್ತಿಯನ್ನ ಪತ್ತೆ ಹಚ್ಚುವ ಗುರಿಯೊಂದಿಗೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಸಂಪತ್ತಿನ ಮರುಹಂಚಿಕೆ ಯೋಜನೆಗಳನ್ನು ಘೋಷಿಸಿದ್ದಾರೆ. ಈ ತೊಡಗುವಿಕೆಯು ನಮ್ಮ ಸಹೋದರಿಯರ ಪವಿತ್ರ ಆಭರಣಗಳನ್ನು ಸಹ ಒಳಗೊಂಡಿದೆ. ಈ ಪ್ರಸ್ತಾಪದ ಅಡಿಯಲ್ಲಿ ವ್ಯಕ್ತಿಗಳು ಸ್ವಲ್ಪವೇ ನಗದು ಜೊತೆಗೆ ಒಂದು ನಿರ್ದಿಷ್ಟ ಪ್ರಮಾಣವನ್ನ, ಅಂದ್ರೆ ಚಿನ್ನದ ಒಂದು ತೊಲೆಯನ್ನ ಮಾತ್ರ ಉಳಿಸಿಕೊಳ್ಳಲು ಅನುಮತಿಸಲಾಗುವುದು. ಆದರೆ ಉಳಿದ ಆಸ್ತಿಯು ಸರ್ಕಾರದ ಸಂಪನ್ಮೂಲವಾಗುತ್ತದೆ. ಕಾಂಗ್ರೆಸ್ಸಿನ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಪಕ್ಷದ ಸಿದ್ಧಾಂತವನ್ನ ವಿವರಿಸುತ್ತಾ ದೇಶದ ಸಂಪನ್ಮೂಲಗಳ ಮೇಲೆ ಮುಸ್ಲಿಮರಿಗೆ ಮೊದಲ ಹಕ್ಕಿದೆ ಎಂದು ಹೇಳಿರುವುದು ಗಮನಿಸಬೇಕಾದ ಸಂಗತಿ. ಈ ಯೋಜನೆಯು ಹೇಗಾದರೂ ಸಹ ಅದರ ಸಂಭಾವ್ಯ ಫಲಾನುಭವಿಗಳ ಬಗ್ಗೆ ಕಳವಳವನ್ನ ಉಂಟುಮಾಡುತ್ತದೆ, ವಿಶೇಷವಾಗಿ ಬಹುಸಂಗಾತಿಗಳನ್ನ ಮತ್ತು ಹಲವಾರು ಮಕ್ಕಳನ್ನ ಹೊಂದಿರುವವರಿಗೆ. ಇದಲ್ಲದೆ ಬಾಂಗ್ಲಾದೇಶಿ ನುಸುಳುಕೋರರಿಗೂ ಸಹ ಪ್ರಥಮ ಆದ್ಯತೆಯ ಚಿಕಿತ್ಸೆಯನ್ನ ಸಹ ಪಡೆಯುತ್ತಾರೆ ಮತ್ತು ಪುನರ್ವಿತರಣೆಯಲ್ಲಿ ಸೇರ್ಪಡೆಗೊಳ್ಳುತ್ತಾರೆ. ಕಾಂಗ್ರೆಸ್ನ ಅರ್ಬನ್ ನಕ್ಸಲ್ ಸಿದ್ಧಾಂತವು ಮಹಿಳೆಯರಿಗೆ ಅವರ ಮಂಗಳಕರವಾದ ಸೂತ್ರದಿಂದ ವಂಚಿತವಾಗಿಸುತ್ತದೆ. ಅದು ಕೇವಲ ಭೌತಿಕ ಮೌಲ್ಯವನ್ನ ಮಾತ್ರವಲ್ಲದೆ ಅವರ ಘನತೆ ಮತ್ತು ಸ್ವಾಭಿಮಾನವನ್ನು ಪ್ರತಿನಿಧಿಸುತ್ತದೆ. ಕಾಂಗ್ರೆಸ್ ಈ ಮಟ್ಟಕ್ಕೆ ಕುಸಿದಿದೆ. ಇಲ್ಲ, ನಾವು ಕಷ್ಟಪಟ್ಟು ಸಂಪಾದಿಸಿದ ಹಣ ನುಸುಳುಕೋರರ ಕೈಗೆ ಹೋಗುವುದನ್ನ ನಾವು ಸಹಿಸುವುದಿಲ್ಲ. ಇಂದಿರಾ ಗಾಂಧಿ ಅವರ ಅವಧಿಯಲ್ಲಿ ಶೇಕಡಾ ತೊಂಬತ್ತೇಳು ಪಾಯಿಂಟ್ ಎಪ್ಪತ್ತೈದರಷ್ಟು ಅಧಿಕ ತೆರಿಗೆ ವಿಧಿಸಿದ್ದರೂ ಬಡತನದ ಪ್ರಮಾಣ ಕಡಿಮೆಯಾಗುವ ಬದಲು ಏರಿಕೆಯಾಗಿದ್ದನ್ನ ನಾವು ಹೇಗೆ ಮರೆಯಬಹುದು? ಈಗ ಹಣ ಹಂಚಿ ಪ್ರತಿಯೊಬ್ಬ ಹಿಂದುವನ್ನ ಬಡವರನ್ನಾಗಿ ಮಾಡುವ ಮೂಲಕ ಭಾರತದ ಸ್ಥಿತಿಯನ್ನ ವೆನಿಜುವೆಲಾದಂತೆ ಮಾಡುವುದು ರಾಹುಲ್ ಅವರ ನೀಚ ಉದ್ದೇಶ. ಅಷ್ಟೇ ಅಲ್ಲ, ಭಾರತದಲ್ಲಿ ಮುಸ್ಲಿಮರ ಪ್ರಾಬಲ್ಯವಿರುವ ಆ ದಿನವು ಆದಷ್ಟು ಬೇಗ ಬರಲಿ ಎಂದು ಕಾಂಗ್ರೆಸ್ ಬಯಸುತ್ತೆ.